ಸ್ನೇಹಿತರೆ, ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟದ ಶಂಕರಪ್ಪನವ್ರು ಮಾಡ್ತಾರಂಥ ವಿಶೇಷವಾದಂಥ ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳುಗಳಿಗೆ ಮಕ್ಕಳ ಭಾಗ್ಯ ಇಲ್ಲದೆ ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಎಷ್ಟೋ ಹಾಸ್ಪಿಟ್ಲ್ಗೆ ಹೋದ್ರೂ ಕೂಡ ಮಕ್ಕಳಾಗಲ್ಲ, ಲಕ್ಷ ಲಕ್ಷಗಟ್ಟಲೆ ಹಾಸ್ಪಿಟಲ್ ಖರ್ಚು ಮಾಡ್ತಾರೆ, ಮಕ್ಕಳಿಲ್ಲದೆ ತುಂಬ ನೋವು ಅನುಭವಿಸ್ತಾ ಇರ್ತಾರೆ. ಆ ಮ ಅಂತ್ಯವ್ರಿಗೆ ಇಲ್ಲಿ ತುಂಬ ವಿಶೇಷವಾದಂಥ ಮನೆಯಲ್ಲಿ ಇಲ್ಲಿ ದೊಡ್ಡಲತ್ತೂರು ಅಂತ ಮಲೆ ಮಹದೇಶ್ವರನ ಬೆಟ್ಟದ ಹತ್ರ ದೊಡ್ಡಲತ್ತೂರು ಅಂತ ಗ್ರಾಮದಲ್ಲಿ ವಿಶೇಷವಾದ ಶಕ್ತಿಯಿಂದ ಇಲ್ಲಿ ಮಕ್ಕಳಾಗಿರೋರು ಎಷ್ಟೋ ಜನ ಬಂದಿದ್ದಾರೆ. ಅವ್ರನ್ನ ನೋವೆಲ್ಲ ನಿಮ್ಮ ಹತ್ರ ಹಂಚ್ಕೋತಾರೆ. ನೀವು ಖಂಡಿತ ಈ ವಿಡಿಯೋನ ನೋಡಿ ಸ್ನೇಹಿತರೆ. ಅವ್ರು ಹೇಳ್ತಾರೆ. ಅವ ಏನವ ನಿಮ್ಮ ಹೆಸರು?
ಪುಷ್ಪ.
ಆ ಪುಷ್ಪ.
ಪುಷ್ಪ.
ಎಷ್ಟು ವರ್ಷ ಆಯ್ತವ ಮದುವೆ ಆಗಿ?
ನಾಲ್ಕು ವರ್ಷ.
ಜೋರಾಗಿ ಹೇಳಿ.
ನಾಲ್ಕು ವರ್ಷ.
ನಾಲ್ಕು ವರ್ಷ ಆಯಿತು. ಹಾಸ್ಪಿಟಲ್ ತೋರಿಸಿದ್ರಾ?
ಹಾಂ, ತೋರಿಸಿದ್ದಾರೆ.
ಹೌದಾ? ಇವಾಗ ನಾವು ಬಂದ್ಮೇಲೆ ನಿಮ್ಗೆ ಎಷ್ಟು ದಿನಕ್ಕೆ ಮಗು ಆಯಿತು?
ನೀವು ಬಂದು ಒಂದು ತಿಂಗಳಿಗೆ.
ಒಂದೇ ತಿಂಗಳಲ್ಲಿ ಆಯ್ತಾ? ಒಂದೇ ತಿಂಗಳಲ್ಲಿ ಮುಟ್ಟು ನಿಂತ್ಕೋತು. ಯಾರು ನಿಮ್ಮ ಯಜಮಾನ್ರಾ? ಅಪ್ಪ, ನೀವು ಯಾವ ಊರು? ನಂಜನಗೂಡು. ಯಾವೂರವ?
ನಂಜನಗೂಡು ಗುರು.
ನಂಜನಗೂಡಿಂದ.
ನಮಸ್ಕಾರ.
ಹಾಂ, ಎಷ್ಟು ವರ್ಷದಿಂದ ಮಕ್ಳಿರ್ನಿಲ್ಲಪ್ಪ?
ನಂಜನಗೂಡು. ನಾಲ್ಕು ವರ್ಷ ಆಯಿತು ತೋರಿಸಿದ್ದು.
ನಾಲ್ಕು ವರ್ಷದಿಂದ. ಹಾಸ್ಪಿಟಲ್ ತೋರಿಸಿದ್ರಿ, ಎಲ್ಲ ಆಗಿ ಲಾಸ್ಟಲ್ಲಿ ಶಂಕರಪ್ಪನವರು ಮಾಡಿಕೊಟ್ರು.
ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ.
ಆಯ್ತಾ? ಇವಾಗ ಒಳ್ಳೇದಾಗಿದೆಯಾ? ಮಗು ಆಗಿದೆ.
ಹೌದು, ನೀವು ಬಂದು.
ನಂಜನಗೂಡು ನಿಮ್ಮದು. ನೋಡಿ ಸ್ನೇಹಿತರೆ, ನಂಜನಗೂಡಿಂದ ಬಂದಿದ್ದಾರೆ. ನೀವು ಯಾವ ಊರವ?
ನಾವು ಬೆಂಗಳೂರಿಂದ.
ಬೆಂಗಳೂರಲ್ಲಿ?
ಮಾಳಗಾಳ ನಾಗರಬಾವಿ ನಾಗರಬಾವಿ ನಾ
ಆ ನಾಗರಬಾವಿ. ನೋಡಿ ಸ್ನೇಹಿತರೆ, ನಾಗರಬಾವಿಯಿಂದ ಮುದ್ದಾದ ಮಗು ನೋಡಿ. ನಿಮ್ಗೆ ಎಷ್ಟು ವರ್ಷ ಮಕ್ಳಿರ್ನಿಲ್ಲವ?
ಐದು ವರ್ಷ ಇದ್ದಿದ್ದಿಲ್ಲ.
ಐದು ವರ್ಷದಿಂದ ಮಕ್ಳಿರ್ನಿಲ್ಲ. ಎಲ್ಲ ಹಾಸ್ಪಿಟ್ಲ್ ತೋರಿಸಿದ್ರಾ?
ಮೂರು ಸಲ ಹ್ಞೂ ಆಸ್ಪತ್ರೆಗೆ ತೋರಿಸಿದ್ದು. ಮೂರು ಸತಿ ಅಬರ್ಷನ್ ಆಗಿತ್ತು ಎಲ್ಲ.
ಮೂರು ಸತಿ ಅಬಾರ್ಷನ್ ಆಗೋಗಿತ್ತು.
ಹ್ಞೂ, ಎಲ್ಲ ನಾರ್ಮಲ್ ಇದೆ ಅಂತ ಅಂದರು.
ಹಾಂ,
ಏನು ನೀವು ಬಂದು ಕಟ್ಟಾದ್ಮೇಲೆ, ಇಲ್ಲಿ ಬಂದು ಕಟ್ಟಾದ್ಮೇಲೆ
ನಾವು ಬಂದು ಎಷ್ಟು ತಿಂಗಳು ನಿಮ್ಗೆ ಮುಟ್ಟು ನಿಲ್ತು?
ಆರು ತಿಂಗಳಿಗೆ.
ಆರು ತಿಂಗಳಿಗೆ ಮುಟ್ಟು ನಿಂತ್ಕೋತು.
ಹ್ಞೂ ಹ್ಞೂ ಹೌದು, ಗಂಡು ಪಾಪು.
ಅಷ್ಟರಲ್ಲಿ ಮಗು ಆಯಿತು. ಏನು ಮಗು ಆಯಿತು? ಗಂಡು ಪಾಪು. ನೋಡಿ ಸ್ನೇಹಿತರೆ, ಮುದ್ದಾದ ಗಂಡು ಪಾಪು ಬೆಂಗಳೂರು ನಾಗರಬಾವಿಯಿಂದ ಬಂದಿದ್ದಾರೆ. ನಿಮ್ಮ ಯಜಮಾನ್ರಲ್ಲಿ?
ಇಲ್ಲ.
ಅಪ್ಪ ಬನ್ನಿ, ಅಪ್ಪ ಬನ್ನಿ ಬನ್ನಿ. ತುಂಬ ಸಂತೋಷನಾ?
ತುಂಬ ಸಂತೋಷ ಆಯಿತು.
ಎಲ್ಲಿರೋ? ಬೆಂಗಳೂರು ನಾಗರಬಾವಿ ಇಲ್ಲ.
ಬೆಂಗಳೂರು ನಗರ.
ಇವಾಗ ಮಗು ಆದ್ಮೇಲೆ ತುಂಬ ಸಂತೋಷದಿಂದ ಇದ್ದೀರಾ? ಹಾಂ, ಆ ಭಗವಂತ ಒಳ್ಳೇದು ಮಾಡಿದೆ, ಒಳ್ಳೇದಾಗ್ಲಿ ಅವ್ವ. ನೋಡಿ, ಎಷ್ಟೋ ಜನ ಇನ್ನೂ ಇದ್ದಾರೆ, ಮಕ್ಳಿದ್ದಾರೆ. ಸ್ನೇಹಿತರೆ ಕೇಳ್ತೀವಿ ನೋಡಿ. ಅವ್ವ, ಏನವ್ವ ನಿನ್ನ ಹೆಸರು? ಮಗು ತೋರಿಸು.
ಅಶ್ವಿನಿ.
ಆ ಎಲ್ಲವ?
ಅಶ್ವಿನಿ.
ನೋಡಿ ಸ್ನೇಹಿತರೆ, ಅಶ್ವಿನಿ ಅಂತ. ಇವರು ಕೊಳ್ಳೇಗಾಲದವರು, ಲಾಯರು. ಏನವ, ಯಾವ ಕೋರ್ಟಲ್ಲಿ ಲಾಯರ್ ಆಗಿದ್ರಿ?
ಹೌದು. ಕೊಳ್ಳೇಗಾಲ.
ಕೊಳ್ಳೇಗಾಲದಲ್ಲಿ ಲಾಯರ್ ಆಗಿದ್ರು ಅಶ್ವಿನಿ ಅಂತ. ನಿಮ್ಗೆ ಎಷ್ಟು ವರ್ಷ ಮಕ್ಳಿರ್ನಿಲ್ಲವ?
ನಾಲ್ಕು ವರ್ಷ.
ಎಷ್ಟು ವರ್ಷ?
ನಾಲ್ಕು ವರ್ಷ.
ಜೋರಾಗಿ ಹೇಳಿ. ಇದ್ರಪ್ಪ. ಏ ನಾಲ್ಕು ವರ್ಷ.
ನಾಲ್ಕು ವರ್ಷ.
ನಾಲ್ಕು ವರ್ಷದಿಂದ ಮಕ್ಳಿರ್ನಿಲ್ಲ. ಆಮೇಲೆ ನಿಮ್ಗೆ ಮುಟ್ಟಿನ ಸಮಸ್ಯೆ ಇತ್ತಾ?
ಹೌದು. ಪಿ ಸಿ ಓ D.
ಏನಿತ್ತು ಮುಟ್ಟಿನ? P C O D problem ಇತ್ತು. ಟೈಮ್ ಕರೆಕ್ಟಾಗಿ ಮುಟ್ಟಾಗ್ತಾ ಇದ್ರೆ ಇಲ್ವಾ?
ಇಲ್ಲ.
ಆಗ್ತಾ ಇರಲಿಲ್ಲ. ನಾವು ಬಂದು ಔಷಧಿ ಕೊಟ್ಟು ನಿಮಗೆ ತೊಟ್ಲು ಕಟ್ಟಿದ ಮೇಲೆ ಮಕ್ಕಳಾಯ್ತು.
ಮಕ್ಕಳಾಯ್ತು.
ಎಷ್ಟು ತಿಂಗಳಿಗಾಯ್ತು?
ಒಂದು ತಿಂಗಳಿಗೆ ನಿಂತ್ಕೋತು.
ಒಂದೇ ತಿಂಗಳಲ್ಲಿ ಮುಟ್ಟು ನಿಂತ್ಕೋತು. ಆದರೂ ನಿಮಗೆ P C O D problem ಇತ್ತು, ಹಾಸ್ಪಿಟಲ್ ತೋರಿಸ್ತಾ ಇದ್ರಿ.
ಹೌದು.
ನೋಡಿ ಸ್ನೇಹಿತರೆ, ಅಂತ್ಯವ್ರಿಗೂ ಆಗಿದೆ. ಎಷ್ಟೋ ಜನ ಹೆಣ್ಮಕ್ಳು P C O D problem, ನೀರಿನ ಗುಳ್ಳೆ ಐತೆ, ಟ್ಯೂಬ್ ಬ್ಲಾಕ್ ಆಗಿದೆ ಅಂತ ಹೇಳ್ತಾರೆ. ಯಾವುದೇ ಸಮಸ್ಯೆ ಇದ್ರೂ ಹೆದರ್ಕೋಬೇಡಿ, ಧೈರ್ಯವಾಗಿರಿ. ಅಂತ್ಯವ್ರಿಗೆ ಮಗು ಆಗುತ್ತೆ, ನಾನು ಕಟ್ಕೊಡ್ತೀನಿ. ನಾನು ಜೀವ ಇರೋವರೆಗೂ ನಿಮಗೆ ಮಕ್ಕಳು ಮಾಡೋ ಅಂಥ ಕೆಲಸ ನಾನು ಮಾಡ್ಕೊಡ್ತೀನಿ. ನೋಡಿ ಇಲ್ಲಿದ್ದಾರೆ ಇನ್ನೊಬ್ರು. ಎಲ್ಲಪ್ಪ ಮಳವಳ್ಳಿ ಬನ್ನಿ ಅಪ್ಪ ಕಂಡಕ್ಟ್ರಿ. ನೋಡಿ ಸ್ನೇಹಿತರೆ, ತುಂಬ ಉದ್ದಾದ ಅವಳಿ ಜವಳಿ ಮಕ್ಕಳು. ನೋಡಿ, ಇವರು ಮಳವಳ್ಳಿನಲ್ಲಿರುವಂಥ ಮಕ್ಕಳು. ಯಾವ ಏನವ ನಿನ್ನ ಹೆಸರು?
ಪೂರ್ಣಿಮಾ ಅಂತ.
ಪೂರ್ಣಿಮ. ಎಷ್ಟು ವರ್ಷ ಆಗಿತ್ತವ ಮದುವೆ ಆಗಿ?
ಎಂಟು ವರ್ಷ ಆಗಿತ್ತು.
ಎಂಟು ವರ್ಷ ಆಗಿತ್ತು. ಹಾಂ, ಜೋರಾಗಿ ಹೇಳಿ.
ಎಂಟು ವರ್ಷ ಆಗಿತ್ತು ಕಪ್.
ಹಾಂ, ಮಕ್ಳಿರ್ನಿಲ್ಲ.
ಇರಲಿಲ್ಲ.
ಹಾಸ್ಪಿಟ್ಲೆಲ್ಲ ತೋರಿಸಿದ್ರಿ.
ಹಾಂ, ತೋರಿಸಿ.
ಏನು ಹೇಳ್ತಾ ಇದ್ರು ಹಾಸ್ಪಿಟ್ಲಲ್ಲಿ?
ನಾರ್ಮಲ್ ಇದೆ, ಆಯ್ತದೆ ಅಂತ ಹೇಳಿ.
ಆಯ್ತದೆ ಆಯ್ತದೆ, ಆಗ್ತಾ ಇರ್ಲಿಲ್ಲ. ಇವಾಗ ಅವಳಿ ಜವಳಿ ಮಕ್ಕಳಾಯ್ತಾ?
ಹಾಂ, ಎರಡು ಮಕ್ಕಳು.
ಎಷ್ಟು ಮಕ್ಳು ಹೇಳಿ? ಎರಡು ಮಕ್ಕಳ. ನೋಡಿ, ಇನ್ನೊಂದು ಮಗು ಇಲ್ಲಿದೆ. ಹಾಂ, ಅವಳಿ ಜವಳಿ ಮಕ್ಕಳು ಎಷ್ಟು ಚೆನ್ನಾಗಿದೆ ಪಾಪ ಮಕ್ಕಳು. ಆ ಭಗವಂತ ಆ ಮಕ್ಕಳಿಗೆ ಆಯುಷು ಆರೋಗ್ಯ ಕೊಟ್ಟು ಹೆಚ್ಚೊಕ್ಲಾಗಿರ್ಲಿ. ಇದ್ರಪ್ಪ ಕಂಡಕ್ಟ್ರಪ್ಪ, ನೀವು ಡ್ರೈವರು ಕ ಎಲ್ಲಿ ಯಾವ ರೂಟಲ್ಲಿ?
ಇಲ್ಲೇ ಬೆಟ್ಟ ಬೆಂಗಳೂರು
ಬೆಟ್ಟ Bengaluru K S R T driver ಓಡಿಸ್ತಾ ಇದ್ರಿ. ನಮ್ಮನ್ನ ಹೆಂಗೆ ಗೊತ್ತಾಯ್ತು ನಿಮಗೆ? ಯಾರು ಹೇಳಿದ್ರು?
ಫೇಸ್ಬುಕ್ಕಲ್ಲಿ ನೋಡಿದ್ವಿ.
ಫೇಸ್ಬುಕ್ಕಲ್ಲಿ ನೋಡಿ ಇಲ್ಲಿ ಬಂದು ತೊಟ್ಲು ಕಟ್ಸಿದ್ರಿ. ಮಗು ಆಗಿದೆ, ಸಂತೋಷನಾ?
ಸಂತೋಷ ಆಗಿದೆ.
ಒಳ್ಳೇದಾಗ್ಲಿ ಪಾಪ. ಹಾಂ, ನೋಡಿ ಇಲ್ಲಿ ಇನ್ನೊಬ್ರು ಇದ್ರಲ್ಲಪ್ಪ, ಎಲ್ಲಿ ನಮ್ಮ ಇವರು? ಕೂಸು ಕೂಸು ಎತ್ಕೊ ಬನ್ನಿ, ಎತ್ಕೊ ಬನ್ನಿ. ಅಲ್ಲಿ ಈಚೆ ಕಡೆ ಮುಗು, ಈಚೆ ಕಡೆ ಮುಗು. ನೋಡಿ ಸ್ನೇಹಿತರೆ, ಇನ್ನೊಂದು ತುಂಬ ವಿಶೇಷವಾದಂಥ ಇವರು ಇವರು ಶ್ರೀರಂಗಪಟ್ಟಣದ ಯಾವರವ? ಶ್ರೀರಂಗಪಟ್ಟಣ ಕ್ಯಾತ್ನಳ್ಳಿ, ಶ್ರೀರಂಗಪಟ್ಟಣ ಕ್ಯಾತ್ನಳ್ಳಿ.
ಕ್ಯಾತನಹಳ್ಳಿ.
ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ ಇರೋರಿಗೆಲ್ಲ ಕ್ಯಾತ್ನಳ್ಳಿ ಅಂದರೆ ಗೊತ್ತಿರುತ್ತೆ.
ಹ್ಞೂ, ಡಾಕ್ಟ್ರು.
ಅಲ್ಲಿ ಸೌಮ್ಯ ಅನ್ನೋದು ಡಾಕ್ಟ್ರು ಡಾಕ್ಟ್ರು ಅವರು ಮುದ್ದಾದ ಮೊದಲೊಂದು ಹೆಣ್ಣು ಮಗು ಇತ್ತು. ಹೆಣ್ಣು ಮಗು ಇತ್ತಲ್ಲವ ನಿಮಗೆ? ನಿಮ್ಮ ಮಗಳಿಗೆ ಹೆಣ್ಣು ಮಗು ಇತ್ತು.
ಹೆಣ್ಮಗು ಆಯ್ತು ಮೊಮ್ಮಗಳಾಯ್ತು.
ನನಗೆ ಸ್ವಾಮಿಗಳೇ ಮುದ್ದಾದ ಗಂಡು ಮಗು ಬೇಕು ಸ್ವಾಮಿ, ವಿಶೇಷವಾದ ಪೂಜೆ ಮಾಡಿ ನಮಗೆ ಮಗು ಕೊಡಿ ಅಂತ ಹೇಳಿದ್ರು. ನಾನು ಅವ್ರಿಗೆ ವಿಶೇಷವಾದಂಥ ಪೂಜೆ ಮಾಡಿ ಅವ್ರಿಗೆ ಗಂಡು ಮಗುನೇ ಆಗುತ್ತೆ ಹೋಗವ ಅಂತ ನಾನು ಕಟ್ಕೊಟ್ಟಿದ್ದೆ. ಇವತ್ತು ಗಂಡು ಮಗುನ ತಂದಿದ್ದಾರೆ. ಆದರೆ ಡಾಕ್ಟ್ರು ಅವ್ರು ಬಂದಿಲ್ಲ, ಏನೋ ಪಾಪ ಅವ್ರಿಗೆ ಬೇರೆ ಡ್ಯೂಟಿ ಮೀಟಿಂಗ್ ಇತ್ತು ಅಂದಾಗಿದೆ, ಹೊರಟೋಗಿದ್ದಾರೆ. ಅವ್ರು ಬಂದಿದ್ದಾರೆ, ತುಂಬ ಖುಷಿಯಾಗಿರೋರು. ಅವ್ರ ತಾಯಿ ಬಂದಿದ್ದಾರೆ. ಅವ್ರಿಗೆ ನಾನು ಬಂದಮೇಲೆ ಎಷ್ಟು ವರ್ಷಕ್ಕೆ ಮಗು ಆಯ್ತವ?
ಒಂದು ಆರು ತಿಂಗಳಾಯ್ತು.
ಆರು ತಿಂಗಳಲ್ಲೇ ಆಯಿತು.
ಆರು ತಿಂಗಳಲ್ಲ ಆಯ್ತು.
ಗಂಡು ಮಗು ಕೇಳಿದ್ರು.
ಹ್ಞೂ, ಗಂಡು ಮಗುನೇ ಆಯ್ತು.
ಗಂಡು ಮಗು. ನಿಮ್ಮ ಹೆಸ್ರವ?
ನಮ್ಮ ಹೆಸ್ರು ಭಾಗ್ಯ.
ಭಾಗ್ಯ. ನೀವು ಕ್ಯಾತ್ನಳ್ಳಿಲೇ ಇರೋದು, ಶ್ರೀರಂಗಪಟ್ಟಣ ಕ್ಯಾತ್ನಳ್ಳಿನಲ್ಲಿ.
ಕ್ಯಾತನಹಳ್ಳಿ. ಹ್ಞೂ, ಕ್ಯಾತನಹಳ್ಳಿಯಲ್ಲೇ ಇರೋದು.
ನೋಡಿ, ಇವರು ಸೌಮ್ಯ ಡಾಕ್ಟ್ರ್ ಅವರ ಮಗ, ಇವ್ರ ತಂದೆ, ಇವರು ಮಗ.
ತಂದೆ, ಹ್ಞೂ, ಮಗ. ಹ್ಞೂ.
ಮಗ ನೋಡಿ, ತುಂಬ ಮುದ್ದಾದಾಗೈತೆ ಮಗು. ಅದೇ ಥರ ಭಗವಂತ ಗಂಡು ಮಗು ಕೊಟ್ಟವ್ರೆ. ನೆಕ್ಸ್ಟು ಅವರು ಜನಸೇವೆ ಮಾಡಲಿ ಡಾಕ್ಟ್ರಾಗಿ ನೆಕ್ಸ್ಟು. ಹಾಂ, ಒಳ್ಳೇದಾಗಲಿ. ಎಲ್ಲ ಅವು ಪಾಪ. ನೋಡಿ ಸ್ನೇಹಿತರೆ, ನೀನು ಯಾವೂರವ?
ಬೆಂಗಳೂರು.
ಆ ಬೈಲಿ ಮುಂದೆ ಬಾ. ಆ ಬೆಂಗಳೂರಲ್ಲಿ ಹುಳಿ ಮಾವಿನ ಬಂದಿದ್ದೀರಾ?
ಬೆಂಗಳೂರು. ಹುಳಿಮಾವು.
ಎಷ್ಟು ವರ್ಷ ಆಯ್ತಾ ಮಕ್ಳಿರ್ಲಿಲ್ಲವಾ?
ಎರಡು ವರ್ಷ.
ಹೌದಾ? ಇವಾಗ ಮಕ್ಕಳಾಯ್ತಾ? ಮೊದ್ಲೊಂದು ಮಗು ಏನೋ ಭಕ್ಷಣ ಆಗಿತ್ತಾ ನಿಮಗೆ? ಆಯ್ತಾ? ಇಲ್ಲ, ಒಳ್ಳೇದಾಯ್ತು ಅಂತ ಆಗಿದೆ. ಆ ಏನಂತಿದೆ ಮಗು ಹೆಸರು?
ಇನ್ನೂ ಹೆಸರು ಇಟ್ಟಿಲ್ಲ.
ಇನ್ನೂ ಇಕ್ಕಿಲ್ವಾ? ನೋಡಿ, ಬೆಂಗಳೂರಿಂದ ಹುಳಿಮಾವಿಂದ ಬಂದವರು ಪಾಪ ಸ್ನೇಹಿತರೆ, ಅವ್ರಿಗೂ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಮುಂದಕ್ಕೆ ಎಷ್ಟೋ ಜನ ಮಕ್ಕಳಿಲ್ದೇ ಇರೋರೆಲ್ಲ ಬಂದು ಖಂಡಿತವಾಗ್ಲೂ ಈ ಶಂಕರಪ್ಪನವ್ರನ್ನ ಮೀಟ್ ಮಾಡಿ ಖಂಡಿತ ನಿಮಗೆ ತೊಟ್ಲು ಕಟ್ಟಿ ನಾವು ಮಗು ಭಾಗ್ಯ ಕೊಡುವಂಥ ನಿಮಗೆ ಭಾಗ್ಯನ ತಲುಪಿಸ್ತೀನಿ. ಹೆಣ್ಣು ಮಕ್ಕಳಿಗೆ, ಎಷ್ಟೋ ಹೆಣ್ಣು ಮಕ್ಕಳಿಗೆ.
ಇಲ್ಲ ಇಲ್ಲ.
ಇನ್ನಲ್ಲಿ ಬಪ್ಪ ಬಾ, ಬೇಗ ಬಾ. ಇಲ್ಲ ಇಲ್ಲ, ಅಲ್ಲೇ ಕುತ್ಕೊಂಡಿರು. ಕುತ್ಕೋ ಕುತ್ಕೋ ಕುತ್ಕೋ. ಸ್ವಾಮಿ ಭಗವಂತ ಮಹೇಶ್ವರ. ತೊಟ್ಲಿಟ್ಕೋ, ತೊಟ್ಲಿಡ್ಕಡವ, ತೊಟ್ಲಿಡ್ಕವ. ಎಲ್ಲ ಅವ್ರ ಯಜಮಾನ್ರು?
ಹ್ಮ್
ಸ್ವಾಮಿ ಮಲೆಮಹದೇಶ್ವರ, ಸ್ವಾಮಿ ಸಿದ್ದಪ್ಪಾಜಿ, ಸ್ವಾಮಿ ಮಕಲೇಶ್ವರ. ಹ್ಮ್ ಹಾ ಬಿಡಿ
ಹ್ಮ್
ಶೇಖರ ಕಾಣಿಸ್ತಾ ಇಲ್ಲ.
ಬಿಡು, ಎತ್ಕವ ಎತ್ಕವ ಎತ್ಕವ. ಬಾ, ಇಡ್ಕವ, ತೊಟ್ಲಿಡ್ಕವ. ಅವಳಿ ಜವಳಿ ಮಕ್ಕಳು ಡಬಲ್ ಧಮಕ. ಸ್ವಾಮಿ ಈಶ್ವರ.
ಹಿಂದೊಂದಿದೆ ಇಚ್ಕೋ, ಹಿಂದೊಂದಿದ
ಇಲ್ಲ ಬಪ್ಪ, ಹಿಡ್ಕೊಳ್ರಿ. ಯಾರೋ ನಂಜನಗೂಡು. ಹಾ, ಇನ್ನು ಮಲಗಿದೆ. ಹಾ,
ಹಾ.
ಬೈಲಿಗೆ ಬಾ. ಬೈಲಿ. ಹಾ, ಅವ ಹಿಡ್ಕವ, ತೊಟ್ಲು ಹಿಡ್ಕವ, ಹಿಡ್ಕವ. ಇದು ಹಾಕಿದ ಮೇಲೆ ಮುಗೀತು. ಇದೆಯಾ? ಓಹೋ ಹೋ, ಬಾರ ಬಾರ ಬೆಂಗಳೂರು ಎಲ್ಲ ನೀವು ಅಪ್ಪ. ಬರ್ತಾಯ್ತು ಬರ್ತಾಯ್ತು ಇಲ್ಲಿ.
ಎಲ್ಲ ನಮ್ಮ ಪಾಪ ಕೊಟ್ಟಾಗದೆ ಬದಲಾಯಿಸ್ಕೊಂಡು ಹೋಗ್ಬಿಡೋದಪ್ಪ.
ಇಳ್ಕಮ್ಮ ಇಳ್ಕಮ್ಮ. ಹಾ, ಹೋಗ.
ಅವ್ರ ವಿಡಿಯೋ
ಏ ಅಲ್ಲಿ ಅಲ್ಲಿ ನೀರಿಸ್ಬಿಡಿ, ನೀರಲ್ಲಿ ಬೇಡ, ಹೊಡಿತಾರೆ. ಹೋಗ್ ಹೋಗ್ ಬರ್ತದೆ.
ನೋಡಿ, ಇಲ್ಲಿ ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಇರ್ತಾರೆ. ಇಲ್ಲಿ ಬಂದು ತೊಟ್ಲು ಕಟ್ಸಿದ್ರೆ ಇಲ್ಲಿ ಒಳ್ಳೇದಾಗುತ್ತೆ. ಬಂದು ಬಂದಿಲ್ಲಿ ಇದು ಮಾಡ್ಕೊಂಡ್ರೆ ಬೆಂಗಳೂರು.
ಜೋರಾಗಿ ಹೇಳಿ. ನೀವು ಯಾವ ಊರವ್ವ? ಬೆಂಗಳೂರಿಂದ ಬಂದಿದ್ದಾರೆ ನೋಡಿ. ಅವ್ರು ಹೇಳೋ ಒಳ್ಳೆ ಮಾತು. ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಪಾಪ ಮಕ್ಕಳಿಲ್ಲದೆ ತುಂಬ ನೋವು ಅನುಭವಿಸ್ತಾರೆ. ಅತ್ತೆ ಮಾವ ಬೇರೆ ಮದುವೆ ಮಾಡಬೇಕು, ನನ್ನ ಮಗನಿಗೆ ಸುಳಿ ಇಲ್ಲ, ನನ್ನ ಮಗನ ಸಂಸಾರ ಹೋಯ್ತು ಅಂತ ತುಂಬ ನೋವು.
ಹೌದು,
ಎಷ್ಟೋ ಹೆಣ್ಣು ಮಕ್ಕಳು ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ದೀರಾ. ಸೇರಿಸ್ತೆ ಹೇಳ್ತೀನಿ ಕೇಳಿ, ನಮ್ಮ ಅಕ್ಕ ತಂಗಿಯರು, ನಮ್ಮ ಅಕ್ಕದಿರು, ನಮ್ಮ ತಂಗಿಯರು ಇದ್ದಂಗೆ ಖಂಡಿತವ ನಿಮಗೋಸ್ಕರ ನಾನು ತೊಟ್ಲು ಕಟ್ಟಿ ನಿಮಗೋಸ್ಕರ ಮಕ್ಕಳಿಲ್ಲ ಆಗಲ್ಲ, ನೀವು ಹಾಸ್ಪಿಟ್ಲಲ್ಲಿ ಆಗಲ್ಲ ಅಂದರೂ ಪರವಾಗಿಲ್ಲ, ನನ್ನ ಹತ್ರ ನನ್ನ ಮೀಟ್ ಫೋನ್ ಮಾಡಿ ನಿಮ್ಗೆ ಖಂಡಿತ ಮಗು ಭಾಗೋ ಭಾಗ್ಯ ಸಿಗುವಂಥ ನಾನು ಸಮಸ್ಯೆ ನಾನು ಮಾಡ್ಕೊಡ್ತೀನಿ, ಖಂಡಿತ ಮಾಡ್ಕೊಡ್ತೀನಿ ಅವ. ನೋಡಿ ಇವ್ರಿಗೆ ಎಷ್ಟು ನೋವಲ್ಲಿ ಹೇಳ್ತಾವ್ರೆ. ನಮ್ಮ ಕರ್ನಾಟಕದ ಹೆಣ್ಮಕ್ಳಿಗೆ ಇನ್ನೊಂದ್ಸರಿ ಹೇಳವ, ಏನು ಹೆದರ್ಕೋಬೇಡಿ, ಧೈರ್ಯವಾಗಿರಿ. ಮಕ್ಳು
ಧೈರ್ಯವಾಗಿರಿ, ಏನೇ ಹೆದರ್ಕೊಂಬಕ್ ಹೋಗ್ಬೇಡಿ. ಎಂಥ ಹಾಸ್ಪಿಟ್ಲಿಗೆ ಹೋದ್ರು ಆಗಲಿಲ್ಲ ಅಂದ್ರೆ ಬಂದು ಇಲ್ಲಿ ಇವ್ರ ದರ್ಶನ ಮಾಡ್ಕೊಂಡು ಹೋಗಿ ಕರ್ಕೊಂಡು ತೊಟ್ಲಿಗೆ ಕಟ್ಸಿ ಖಂಡಿತ ಸಕ್ಸಸ್ ಆಗುತ್ತೆ.
ತೊಟ್ಲು ಕಟ್ಸಿದ್ರೆ ಖಂಡಿತ
ಎಷ್ಟೋ ಜನ ಇಲ್ಲಿ ಬಂದಿದ್ದಾರೆ, ನಾನು ಕಣ್ಣಾರೆ ನೋಡಿದ್ದೀನಿ.
ಖಂಡಿತ ಖಂಡಿತ ಸರಿ, ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡಲಿ. ನೋಡಿ ಸ್ನೇಹಿತರೆ, ಈ ಮನೇಲಿ ತೊಟ್ಲು ಕಟ್ಟಿ.
ನಮ್ಮ ಯಜಮಾನ್ರು ಮಾತಾಡೋರಲ್ಲಿ, ನಮ್ಮ ಯಜಮಾನ್ರು.
ಹಾಂ, ಹಲೋ, ಮಾತು ಒಂದು ನಿಮಿಷ.
ಒಂದ್ ನಿಮಿಷ ನಾನು ಮಾತಾಡೋರಂತ.
ಮಿಸ್ ಮಾಡಬೇಡ, ಯಾಕೆಂದ್ರೆ ಅದೇನೋ ಕೇಳ್ತಾ ಇದ್ದಾರೆ ಅದಕ್ಕೆ.